ಇದು ತೀಕ್ಷ್ಣ ಕಣ್ಣಿನ ನೋಟ.
ಪ್ರಿಯ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ ರಮೇಶ್ ಬಗಲಿ. ಸುದೀರ್ಘ ಅವಧಿಯ ಕಣ್ಣೀರ ಕಥೆಯೊಂದನ್ನು ತಮ್ಮ ಮುಂದೆ ಹೊತ್ತು ತಂದಿದ್ದೇನೆ. ಬಂಧುಗಳೇ, ಇದು ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ತಮ್ಮ ಭೂಮಿ, ಸೀಮಿ, ಮನೆ, ಮಠ, ಊರು, ಕೇರಿ ಅಷ್ಟೇ ಅಲ್ಲ, ತಮ್ಮ ಬದುಕನ್ನೇ ಕಳೆದುಕೊಂಡ ಲಕ್ಷಾಂತರ ಕುಟುಂಬಗಳ ದಾರುಣ ಕಥೆ ಇದು. ಬೇರೊಬ್ಬರ ಬದುಕಿಗೆ ಬಲಿಯಾದ ಸಂತ್ರಸ್ತರ ವ್ಯಥೆಯ ವಿಷಾದದ ಗೀತೆ ಇದು. ಮೂರು ತಲೆಮಾರಿನ ಜನತೆ ತ್ರಿಶಂಕು ಸ್ವರ್ಗದಲ್ಲಿ ಅತಂತ್ರ ಆತ್ಮಗಳಂತೆ ವಿಲಿವಿಲಿ ಒದ್ದಾಡುತ್ತಿರುವ ಜೀವನದಿಯ ದುರಂತ ನಾಟಕವಿದು. ಸಾವಿರ ಸಮಸ್ಯೆಗಳ ಶರಪಂಜರದ ಮೇಲೆ ಬದುಕು ಸವಿಸುತ್ತಿರುವ ದೌರ್ಭಾಗ್ಯ ರೈತ ಸಮುದಾಯದ ಕಣ್ಣೀರಿನ ಕಥೆ ಇದು. ಬಂಧುಗಳೇ, ತಮಗೆಲ್ಲ ತಿಳಿದಿರುವಂತೆ ನಿರಂತರ ಬರಗಾಲದಿಂದ ಬಳಲುತ್ತಿದ್ದ ವಿಜಯಪುರ, ಬಾಗಲಕೋಟೆ, ಕಲಬುರಗಿ, ಯಾದಗಿರಿ, ರಾಯಚೂರು ಜಿಲ್ಲೆಗಳ ಕೃಷಿ ಭೂಮಿಗೆ ನೀರಾವರಿ ಒದಗಿಸುವ ಉದ್ದೇಶದಿಂದ ರೂಪಿತವಾದ ಏಷ್ಯಾ ಖಂಡದಲ್ಲಿಯೇ ಅತಿದೊಡ್ಡ ನೀರಾವರಿ ಯೋಜನೆ ಎಂದರೆ ಕೃಷ್ಣಾ ಮೇಲ್ದಂಡೆ ಯೋಜನೆ. ಒಂದು ಪ್ರದೇಶದ ಸಾಮಾಜಿಕ ಅಭಿವೃದ್ಧಿಗಾಗಿ ಇನ್ನೊಂದು ಪ್ರದೇಶದ ಜನರನ್ನ ಬಲಿದಾನ ನೀಡಿದ ದಾರುಣ ವರ್ತಮಾನವಿದು. ಕೃಷ್ಣಾ ಮೇಲ್ದಂಡೆ ಯೋಜನೆ ಎಂದರೇನು? ಅದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ ಬನ್ನಿ. ದಕ್ಷಿಣ ಭಾರತದ ಎರಡನೇ ಮಹಾನದಿ ಎಂದರೆ ಅದು ಕೃಷ್ಣಾ ನದಿ. ಮಹಾರಾಷ್ಟ್ರದ ಸಾತಾರ ಜಿಲ್ಲೆಯ ಸಹ್ಯಾದ್ರಿ ಪರ್ವತ ಶ್ರೇಣಿಯ ಮಹಾಬಳೇಶ್ವರದಲ್ಲಿ ಹುಟ್ಟುವ ಕೃಷ್ಣಾ ನದಿಯ ಹರಿವು ತುಂಬಾ ದೊಡ್ಡದು. ತಾನು ಹರಿಯುವ ದಾರಿಯಲ್ಲಿ ಘಟಪ್ರಭಾ, ಮಲಪ್ರಭಾ, ಭೀಮಾ, ದೋಣಿ, ತುಂಗಭದ್ರಾ, ಪಂಚಗಂಗಾ, ದೂದ್ಗಂಗಾ, ವೆನ್ನ, ಪಾಲೇರು, ಮೂಸಿ ಮತ್ತು ದಿಂಡಿ ಎಂಬ ಹನ್ನೆರಡು ಉಪನದಿಗಳನ್ನು ತನ್ನೊಳಗೆ ಸೇರಿಸಿಕೊಂಡು ಸಾಗುವ ಮಹಾನದಿಯೇ ಈ ಕೃಷ್ಣೆ. ಕೃಷ್ಣೆಯ ಬಗ್ಗೆ ನಿಮಗೆ ಇನ್ನಷ್ಟು ತಿಳಿಸಬೇಕೆಂದರೆ, ಮಹಾರಾಷ್ಟ್ರದಲ್ಲಿ ಈ ಕೃಷ್ಣಾ ನದಿ ಮೂರುನೂರ ಐದು ಕಿಲೋಮೀಟರ್ ಹರಿದಿದ್ದರೆ ಕರ್ನಾಟಕದಲ್ಲಿ ನಾಲ್ಕುನೂರ ಎಂಬತ್ಮೂರು ಕಿಲೋಮೀಟರ್ ಹರಿದಿದೆ. ಆಂಧ್ರ, ತೆಲಂಗಾಣ ಸೇರಿ ಆರುನೂರ ಹನ್ನೆರಡು ಕಿಲೋಮೀಟರ್, ಅಂದರೆ ಒಟ್ಟು ಹದಿನಾಲ್ಕು ನೂರು ಕಿಲೋಮೀಟರ್ ಹರಿದು ಆಂಧ್ರ ಪ್ರದೇಶದ ಹಂಸಲಾದೇವಿ ಬಳಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ತನ್ನ ಹರಿವಿನ ಉದ್ದಕ್ಕೂ ಎಡಬಲಗಳಲ್ಲಿನ ಸಾವಿರಾರು ಗ್ರಾಮಗಳ ಲಕ್ಷಾಂತರ ಕುಟುಂಬಗಳಿಗೆ ಬದುಕಿಗೆ ಜೀವನದಿಯಾದವಳು ಈ ಕೃಷ್ಣೆ.
ನಮ್ಮ ಭಾಗದಲ್ಲಿ ಈ ಕೃಷ್ಣೆಗೆ ಹಿರಿಹೊಳೆ ಎಂದೇ ಪ್ರೀತಿಯಿಂದ ಕರೆಯಿಸಿಕೊಳ್ಳುವ ಕೃಷ್ಣೆ ನಮ್ಮ ಪಾಲಿನ ಬಹುದೊಡ್ಡ ತಾಯಿ. ಶತ ಶತಮಾನಗಳಿಂದ ತನ್ನ ಪಕ್ಕದಲ್ಲಿ ಊರುಗಳನ್ನು ಕಟ್ಟಿಕೊಂಡ ಕೃಷ್ಣಾ ತೀರದ ಜನಸಮುದಾಯಕ್ಕೆ ಜೀವಚೇತನವಾದವಳು ಈ ಕೃಷ್ಣೆ. ಆದರೆ ಅದೇ ಕೃಷ್ಣ ಮಾತೆಯನ್ನು ಸಂತ್ರಸ್ತರ ಪಾಲಿನ ಶಾಪವಾಗಿ ಬದಲಾಯಿಸಿದ್ದು ಕೃಷ್ಣಾ ಮೇಲ್ದಂಡೆ ಯೋಜನೆ ಎಂಬ ಸುದೀರ್ಘವಾದ ಶಾಪ. ಬಾಗಲಕೋಟೆ, ವಿಜಯಪುರ, ಕಲಬುರಗಿ, ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಗಳ ಒಟ್ಟು ಹದಿನೈದು ಲಕ್ಷ ಮೂವತ್ತಾರು ಸಾವಿರ ಎಕರೆ ಕೃಷಿ ಭೂಮಿಗೆ ನೀರಾವರಿ ಒದಗಿಸುವ ಉದ್ದೇಶದಿಂದ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ರೂಪಿಸಲಾಯಿತು. ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಮೇ ಇಪ್ಪತ್ತೆರಡರಂದು ಅಂದಿನ ದೇಶದ ಪ್ರಧಾನಿಗಳಾದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಆಲಮಟ್ಟಿಯಲ್ಲಿ ಈ ಯೋಜನೆಗೆ ಭೂಮಿ ಪೂಜೆಯೊಂದಿಗೆ ಚಾಲನೆ ನೀಡಿದರು. ಕೇವಲ ಒಂದು ನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮುಗಿಯಬೇಕಾಗಿದ್ದ ಈ ಯೋಜನೆಯು ವಿಳಂಬ ಧೋರಣೆ, ಸರ್ಕಾರಗಳ ನಿರ್ಲಕ್ಷ್ಯ, ಇಚ್ಛಾಶಕ್ತಿಯ ಕೊರತೆಯ ಕಾರಣದಿಂದ ಇಂದಿಗೂ ಪೂರ್ಣವಾಗುತ್ತಿಲ್ಲ. ನ್ಯಾಯಮೂರ್ತಿ ಬಚಾವತ್ ಆಯೋಗದ ನೀರಿನ ಹಂಚಿಕೆಯ ಪ್ರಕಾರ ಐದುನೂರ ಹತ್ತೊಂಬತ್ತು ಪಾಯಿಂಟ್ ಐವತ್ತಾರು ಮೀಟರ್ ಮೊದಲ ಹಂತದಲ್ಲಿ ಹಿಪ್ಪರಿಗಿಯಲ್ಲಿ ಹದಿಮೂರು ಟಿಎಂಸಿ, ಆಲಮಟ್ಟಿಯಲ್ಲಿ ಒಂದು ನೂರ ಇಪ್ಪತ್ತ್ಮೂರು ಟಿಎಂಸಿ, ನಾರಾಯಣಪುರ ಡ್ಯಾಮಿನಲ್ಲಿ ಮೂವತ್ತೇಳು ಟಿಎಂಸಿ ನೀರನ್ನು ಬಳಸಿಕೊಂಡು ಬರಪೀಡಿತ ಜಿಲ್ಲೆಗಳ ಒಟ್ಟು ಆರು ಲಕ್ಷ ಇಪ್ಪತ್ತೆರಡು ಸಾವಿರ ಹೆಕ್ಟೇರ್ ಜಮೀನಿಗೆ ಈಗಾಗಲೇ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಇದು ಈ ಯೋಜನೆಯ ಸಂಕ್ಷಿಪ್ತ ಮಾಹಿತಿಯಾದರೆ, ಇನ್ನು ಈ ಯೋಜನೆಗಾಗಿ ತಮ್ಮ ಮನೆ, ಮಠ, ಜಮೀನು, ಊರುಗಳನ್ನು ಕಳೆದುಕೊಂಡು ಕಂಗಾಲಾಗಿ ಮುಳುಗಡೆ ಸಂತ್ರಸ್ತರ ಕತೆ ತುಂಬಾ ದಾರುಣವಾದುದು. ಆಯಾ ಕಾಲಘಟ್ಟದ ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯ, ಆಯಾ ಕಾಲಘಟ್ಟಗಳ ಸರ್ಕಾರಗಳ ಮಲತಾಯಿ ಧೋರಣೆಗಳ ಕಾರಣದಿಂದ ಕೃಷ್ಣಾ ತೀರದಲ್ಲಿ ಮೂರು ತಲೆಮಾರುಗಳ ಬದುಕು ದಿಕ್ಕೆಟ್ಟು ದಿಕ್ಕಾಪಾಲಾಗಿ ಹೋಗಿದೆ. ಬಾಗಲಕೋಟೆ, ವಿಜಯಪುರ, ಬೆಳಗಾವಿ ಜಿಲ್ಲೆಗಳ ಎರಡು ನೂರ ಒಂದು ಗ್ರಾಮಗಳು ಮುಳುಗಡೆ ಯೋಜನೆಗೆ ಬಲಿಯಾದರೆ ಒಂದು ನೂರ ಮೂವತ್ತಾರು ಗ್ರಾಮಗಳು ಸಂಪೂರ್ಣವಾಗಿ ಮುಳುಗಿ ಹೋಗಿವೆ. ಅದರ ಜೊತೆಗೆ ಅಲ್ಲಿ ಬದುಕುತ್ತಿದ್ದ ಜನರ ಬದುಕು ಮುಳುಗಿ ಮೂರಾಬಟ್ಟೆಯಾಗಿದೆ. ಐದುನೂರ ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ ಎತ್ತರದ ಆಲಮಟ್ಟಿ ಜಲಾಶಯದಲ್ಲಿ ನೀರು ಒಮ್ಮೆಲೆ ನಿಲ್ಲಿಸಿದ ಕಾರಣಕ್ಕಾಗಿ ಕೃಷ್ಣಾ ತೀರದ ಹಳ್ಳಿಗಳು ರಾತೋರಾತ್ರಿ ಮುಳುಗಡೆಯಾದವು. ಭೂಮಿಗೆ ಸರಿಯಾಗಿ ಬೆಲೆ ಸಿಗಲಿಲ್ಲ. ಅಧ್ವಾನ ಸ್ಥಿತಿಯಲ್ಲಿರುವ ಪುನರ್ವಸತಿ ಕೇಂದ್ರಗಳು, ನರಕದಂತಿರುವ ಪುನರ್ವಸತಿ ಕೇಂದ್ರದಲ್ಲಿ ಜನವಸತಿಗೂ ಯೋಗ್ಯವಲ್ಲದ ದನದ ಶೆಡ್ಡುಗಳಂತಿದ್ದವು. ಸಂತ್ರಸ್ತರಿಗೆ ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡಿದ ತಗಡಿನ ಶೆಡ್ಡುಗಳಲ್ಲಿ ಬಡವ ಬಲ್ಲಿದನೆನ್ನದೆ ಗುಳೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಯಿತು.
ಸಂತ್ರಸ್ತರಿಗೆ ಪುನರ್ವಸತಿ ಕೇಂದ್ರಗಳಲ್ಲಿ ಮನೆ ಕಟ್ಟಿಕೊಳ್ಳಲು ಸರ್ಕಾರ ಕೊಡುತ್ತಿದ್ದ ಸಹಾಯಧನವನ್ನು ಕೊಡಿಸಲು ಊರಿಗೆ ಹತ್ತಾರು ಜನ ಏಜೆಂಟರುಗಳು ಹುಟ್ಟಿಕೊಂಡರು. ಬಂಗಾರದಂತ ಭೂಮಿಗೆ ಸಿಕ್ಕ ಬೆಲೆ ಎಷ್ಟು ಗೊತ್ತೇ? ಅಂದಿನ ಕಾಲದಲ್ಲಿ ಪ್ರತಿ ಎಕರೆಗೆ ಅಂದರೆ ನೀರಾವರಿಗೆ ಏಳು ಸಾವಿರದ ಎರಡು ನೂರು, ಒಣ ಬೇಸಾಯಕ್ಕೆ ಕೇವಲ ನಾಲ್ಕು ಸಾವಿರ ರೂಪಾಯಿಗಳು ಮಾತ್ರ. ಇದರಿಂದ ರೋಷಿ ಕಂಗಾಲಾಗಿ ಹೋಗಿದ್ದ ಸಂತ್ರಸ್ತನಿಗೆ ದಿಕ್ಕೇ ತೋಚದಂತಾಗಿತ್ತು. ಸಂತ್ರಸ್ತರ ಬದುಕಿನ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿಯೇ ಉದಯಿಸಿದ ಉದಯ ಸೂರ್ಯನೆಂದರೆ ಅದು ಯಡಹಳ್ಳಿಯ ಧೀಮಂತ ದನಿ ವಾಸಣ್ಣ ದೇಸಾಯಿ. ಇದನ್ನೆಲ್ಲ ಅನುಲಕ್ಷಿಸಿ ಪರಿಹಾರ ಪಡೆಯಲೇಬೇಕೆಂದು ಮುಳುಗಡೆ ಹಿತರಕ್ಷಣಾ ಸಮಿತಿಯನ್ನು ಹುಟ್ಟು ಹಾಕಿದವರು ವಾಸಣ್ಣ ದೇಸಾಯಿಯವರು. ಅದಾಗಲೇ ಬೀಳಗಿ ತಾಲೂಕಿನ ಯುವಕರ ಗುಂಪೊಂದು ಆಲಮಟ್ಟಿ ಕೃಷ್ಣಾ ಜಲಾನಯನ ಪ್ರದೇಶ ಮುಳುಗಡೆ ಸಂತ್ರಸ್ತರ ಸಂಘ ಎಂಬ ಸಂಘವನ್ನು ಕಟ್ಟಿಕೊಂಡು ಬೀದಿಗಿಳಿದು ಹೋರಾಟ ಮಾಡುತ್ತಿತ್ತು. ಈ ಯುವಕರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡ ವಾಸಣ್ಣ ದೇಸಾಯಿಯವರು ಇದರ ಮುಂದುವರೆದ ಭಾಗವಾಗಿ ಬೈಕ್ ರ್ಯಾಲಿ, ಬೆಂಗಳೂರು ಚಲೋ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡರು. ಅಂದಿನ ಮುಖ್ಯಮಂತ್ರಿ ಜೆ ಎಚ್ ಪಟೇಲರಿಗೆ, ಹಿರಿಯ ರಾಜಕಾರಣಿ ದೇವೇಗೌಡರಿಗೆ, ನೀರಾವರಿ ಸಚಿವರಾಗಿದ್ದ ನಾಗೇಗೌಡರಿಗೆ ಪತ್ರಗಳ ಮೇಲೆ ಪತ್ರ ಬರೆದು ಪರಿಸ್ಥಿತಿಯ ಮನವರಿಕೆ ಮಾಡಿಕೊಡುವಲ್ಲಿ ವಾಸಣ್ಣ ದೇಸಾಯಿಯವರು ಯಶಸ್ವಿಯಾಗಿದ್ದರು. ಶ್ರೀ ವಾಸಣ್ಣ ದೇಸಾಯಿಯವರ ಮಾರ್ಗದರ್ಶನದಲ್ಲಿ ಸರ್ಕಾರದ ವಿರುದ್ಧ ತೀವ್ರ ಹೋರಾಟ ಮಾಡಿ ಸರ್ಕಾರದ ಗಮನ ಸೆಳೆಯುವಲ್ಲಿ ವಾಸಣ್ಣ ದೇಸಾಯಿಯವರು ಯಶಸ್ವಿಯಾದರು. ಹೋರಾಟಕ್ಕೆ ಮಣಿದ ಅಂದಿನ ಜೆ ಎಚ್ ಪಟೇಲ್ ಮತ್ತು ದೇವೇಗೌಡರ ನೇತೃತ್ವದ ಜನತಾದಳದ ಸರ್ಕಾರ ಮುಳುಗಡೆಯಾಗುವ ಭೂಮಿಗಳಿಗೆ ಈ ಹಿಂದೆ ಕೊಡಮಾಡಿದ ಬೆಲೆಗಳನ್ನು ರದ್ದುಪಡಿಸಿ ಪ್ರತಿ ಎಕರೆಗೆ ನೀರಾವರಿಗೆ ಒಂದು ಲಕ್ಷ ಹದಿನಾಲ್ಕು ಸಾವಿರ, ಒಣ ಬೇಸಾಯಕ್ಕೆ ತೊಂಬತ್ತು ಸಾವಿರ ಬೆಲೆ ನಿಗದಿಯಾಯಿತು. ಒಂದು ಹಂತದಲ್ಲಿ ಮುಳುಗಡೆಯ ಹೋರಾಟ ಸಮಿತಿಗೆ ಜಯ ಸಿಕ್ಕಂತಾಯಿತು. ಈ ಕಥೆ ಇಷ್ಟಕ್ಕೆ ಮುಗಿಯಲಿಲ್ಲ. ಈಗ ಮತ್ತೆ ಮೂರನೇ ಹಂತದ ಮುಳುಗಡೆಯ ಭೂತ ಎದುರಿಗೆ ಬಂದು ನಿಂತಿದೆ. ಸಂತ್ರಸ್ತರಿಗೆ ಅಂಟಿದ ಹಿಂದಿನ ರೋಗವೇ ವಾಸಿಯಾಗಿಲ್ಲ. ಈಗ ಸರ್ಕಾರ ಮತ್ತೊಂದು ರೋಗವನ್ನು ಸಂತ್ರಸ್ತರ ಮೇಲೆ ಹೇರಲು ಮುಂದಾಗಿದೆ. ಈಗ ಮೂರನೇ ಹಂತ ಅಂದರೆ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಐದುನೂರ ಎಂಬತ್ನಾಲ್ಕು ಮೀಟರ್ ಹಂತದಲ್ಲಿ ಮತ್ತೆ ಇಪ್ಪತ್ತೆರಡು ಹಳ್ಳಿಗಳು ಮುಳುಗಡೆಯಾಗಲಿದ್ದು, ಈ ಜನ ಕಳೆದುಕೊಳ್ಳಲಿರುವ ಜಮೀನು ಮತ್ತು ಗ್ರಾಮಗಳಿಗೆ ಇನ್ನೂ ಸರ್ಕಾರ ಪರಿಹಾರ ಘೋಷಿಸಿಲ್ಲ. ಮುಳುಗಡೆಯಾಗಲಿರುವ ಜಮೀನುಗಳಿಗೆ ಇದೇ ಕಾರಣದಿಂದ ಸಾಲ ಸಿಗುತ್ತಿಲ್ಲ. ತಮ್ಮ ಜಮೀನುಗಳನ್ನು ಭವಿಷ್ಯದ ದೃಷ್ಟಿಯಿಂದ ಜನರಿಗೆ ಅಭಿವೃದ್ಧಿ ಮಾಡಲು ಸಾಧ್ಯವಾಗುತ್ತಿಲ್ಲ. ತಕ್ಷಣ ಸರ್ಕಾರ ಸ್ಪಷ್ಟ ನಿರ್ಧಾರ ಕೈಗೊಂಡು ಜಮೀನುಗಳಿಗೆ ಮತ್ತು ಗ್ರಾಮಗಳಿಗೆ ವೈಜ್ಞಾನಿಕ ರೀತಿಯಲ್ಲಿ ಪರಿಹಾರ ಘೋಷಿಸಬೇಕೆಂಬ ನಿಟ್ಟಿನಲ್ಲಿ ಈಗ ಮತ್ತೊಮ್ಮೆ ಉಗ್ರ ಹೋರಾಟ ಉಗ್ರ ಸ್ವರೂಪ ಪಡೆದುಕೊಂಡಿದೆ.
ಕೃಷ್ಣಾ ತೀರದ ಮಕ್ಕಳಿಗೆ ಹೋರಾಟ ಹೊಸದೇನಲ್ಲ. ವಾಸಣ್ಣ ದೇಸಾಯಿಯವರು ಈಗ ಭೌತಿಕವಾಗಿ ನಮ್ಮೊಂದಿಗೆ ಇರದೇ ಇರಬಹುದು, ಆದರೆ ಅವರ ಆದರ್ಶವನ್ನು ಮುಂದಿಟ್ಟುಕೊಂಡು ವಾಸಣ್ಣ ದೇಸಾಯಿಯವರ ಪುತ್ರ ಅದೃಶ್ಯಪ್ಪ ದೇಸಾಯಿ ಉರ್ಫ್ ಮುತ್ತು ದೇಸಾಯಿ ಅವರ ಈ ಹಿಂದೆ ನಮ್ಮ ನಡಿಗೆ ಕೃಷ್ಣೆಯ ಕಡೆಗೆ ಎಂಬ ಬೃಹತ್ ಟ್ರ್ಯಾಕ್ಟರ್ ರ್ಯಾಲಿ ಏರ್ಪಡಿಸಿ ಸಂತ್ರಸ್ತರ ಪರ ನಿರಂತರ ಧ್ವನಿಯಾದ ಧೀಮಂತ ನಾಯಕ ಎಸ್ ಆರ್ ಪಾಟೀಲರ ಮಾರ್ಗದರ್ಶನದಲ್ಲಿ ಮಾಜಿ ಸಚಿವ ಅಜಯ್ ಕುಮಾರ್ ಸರ್ನಾಯಕ್ ಅವರ ಕರ್ಣಧಾರತ್ವದಲ್ಲಿ ಈಗಾಗಲೇ ಮುಳುಗಡೆಯಾದ ಹಾಗೂ ಮುಳುಗಡೆ ಆಗಲಿರುವ ಜನಸಾಮಾನ್ಯ ಕೃಷ್ಣಾ ತೀರ ಸಂತ್ರಸ್ತರ ಸಾರಥ್ಯದಲ್ಲಿ ಮತ್ತೊಂದು ರೀತಿಯ ಉಗ್ರವಾದ ಹೋರಾಟ ರಣಭೇರಿ ಬಾರಿಸಲಿದೆ. ಮತ್ತೊಮ್ಮೆ ಸ್ವಾತಂತ್ರ್ಯ ಸಂಗ್ರಾಮವನ್ನು ನೆನಪಿಸುವಂತ ರಣಕಹಳೆ ಮೊಳಗಲಿದೆ. ಬನ್ನಿ ಒಂದಾಗೋಣ, ಕಣ್ಣು ಮುಚ್ಚಿದ ಸರ್ಕಾರದ ಕಣ್ಣು ತೆರೆಸೋಣ. ನಾನು ಇಲ್ಲಿಯವರೆಗೆ ನಿಮಗೆ ನೀಡಿದ ಮಾಹಿತಿ ನಿಮ್ಮ ಮನಸ್ಸಿಗೆ ಹಿಡಿಸಿದೆ ಎಂದುಕೊಳ್ಳುತ್ತೇನೆ. ಇನ್ನಷ್ಟು ಇಂತಹ ಇತಿಹಾಸ ಕೆದಕುವ ವಿಡಿಯೋಗಳಿಗಾಗಿ ನನ್ನ ಈ Rameshbagali Studio YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಪ್ರೋತ್ಸಾಹಿಸಿ. ವಂದನೆಗಳು.